ಶಿವಮ್ಮಜ್ಜಿ ಬಾ ಒಳಕ್ಕೆ.
ಇವ್ರ ಮನೆಗೆ ಏನಕ್ಕಮ್ಮ ಕರ್ಕೊಂಬಂದಿರೋದು? ನಂಗಿಷ್ಟ ಇಲ್ಲಮ್ಮ.
ಹಂಗೆಲ್ಲ ಅನ್ಕೋದಿರ್ತೀವಿ ಬಾ, ನಿನ್ ಮಕ್ಕಳ ಮನೆ ತಾನೇ ಇದು. ಅತ್ತೆ ಬಾ ಶಿವಮ್ಮತ್ತಿ, ಪರವಾಗಿಲ್ಲ.
ನನ್ನ ಕತ್ತಿಡ್ದು ಆಚೆಗೆ ನೆಟ್ಟಿದ್ರಮ್ಮ ಈ ಮನೆಗಿಂದ ಇವರು.
ಆಯ್ತು ಆಯ್ತು ಅತ್ತೆ, ಬಾ ಇಲ್ಲಿ ಕೂತ ಬಾ ನೀನು.
ಯಾವುದೋ ಒಂದು ಚಿಕ್ಕದು ರೂಮ್ ಕೊಟ್ಟವರಲ್ಲ, ಅದ್ರಾಗ ಇರ್ತೀನಮ್ಮ ನಾನು.
ಅಯ್ಯೋ ಅತ್ತಿ, ನಮ್ಮ ಮಾತು ಹೇಳು ನೀನು.
ಅಮ್ಮ ಬಾಮ್ಮ.
ಯಾರು ಯಾರು ನಿಮ್ಮ ಕಮ್ಮನ? ನಿಮ್ಮ ಪಾಲ್ಗೆ ಯಾವತ್ತೋ ಸತ್ತೋಗ್ಬಿಟ್ನಿ ನಾನು.
ಶಿವಮ್ಮತ್ತಿ, ನನ್ನ ಮಾತು ಹೇಳಿ, ಇಲ್ಲಿ ಕೂತ ಬಾ ನೀನು.
ಅಮ್ಮ, ಆಗಿದ್ದಾಗೋಯ್ತು, ಬಾಮ್ಮ ಬಾಮ್ಮ.
ಏನ ಆಗಿದ್ದಾಗ ಹೋಗಿರೋದು? ಏನು ಆಗಿದ್ದಾಗ ಹೋಗಿರೋದು? ನಿಮ್ಮನ್ನು ಸಾಕಕ್ಕ ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ. ಹಾಂ, ನಿಮ್ಮ ಅಪ್ಪನ ಕಾಸು ಕಾಯಿಲೆ ಬಂದು ಕೆಮ್ಮಿ ಕೆಮ್ಮಿ ಕಮ್ಮಿ ನೆರಳಿ ನೆರಳಿ ಸತ್ತೋಗ್ಬಿಟ್ನು. ನಾನು ಹೇಳ್ತಾನೆ ಇದ್ದೀನಿ ನಿಮ್ಮ ಅಪ್ಪನ ತೋರಿಸ್ರು ತೋರಿಸ್ರು ಅಂತ. ನೀವೇನ ಕಿವಿ ಮೇಲೆ ಹಾಕೊಂಡ್ರ? ಕಿವಿ ಮೇಲೆ ಹಾಕೊಂಡ್ರೇನಾ?
ಅಮ್ಮ, ಅವಾಗ ನಮ್ಮ ಪರಿಸ್ಥಿತಿ ನೀನೇ ನೋಡಿದೆ ತಾನೆ. ನಮ್ಗೊಂದೊತ್ತು ಊಟಕ್ಕೂ ಕಷ್ಟ ಆಯ್ತೈತಲ್ಲ, ನಮ್ಗೆ ಆಸ್ಪತ್ರೆಗೆ ತೋರ್ಸಕ್ಕ ಆಗಿಲ್ಲಮ್ಮ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಮ್ಮ.
ನಿನ್ನೆಂಟ್ರು ನಿನ್ನ ಮಕ್ಕಳಿಗೆ ಬೇಕಾದ ತಂದಾಕಕ್ಕ ನಿಮ್ಮ ಹತ್ರ ದಂಡಿಗೆ ದುಡ್ಡಿರ್ತದೆ ಅಲ್ಲ? ನಿಮ್ಮ ಅಪ್ಪನಿಗೆ ಆಸ್ಪತ್ರೆಗೆ ತೋರ್ಸಕ್ಕೆ ನಿಮ್ಮ ಹತ್ರ ದುಡ್ಡಿರಿಲ್ಲ. ಏನು ಎಂಟ್ರ ಮಾತು ಕಟ್ಕೊಂಡು ನನ್ನನ್ನು ಆಚೆಗೆ ತಳ್ಳಿದ್ರೆ ಯಾವುದೋ ಒಂದು ಚಿಕ್ಕ ರೂಮಾಗಿ ಬಿತ್ತಿರೋ ಅಂತ ಇವಾಗ ಅಮ್ಮ ಅಂತ ಇದ್ದೀರಾ?
ಆಗಿದ್ದಾಗೋಯ್ತು, ಬಿಟ್ಬಿಡಮ್ಮ. ಆಗಿದ್ದಾಗೋಯ್ತು, ಕ್ಷಮಿಸ್ಬಿಡಮ್ಮ. ತಾಯಿ ಎತ್ತ ತಾಯಿ ನೀನೇ ನಮ್ಮನ್ನು ಕ್ಷಮಿಸಿಲ್ಲ ಅಂದರೆ ಬೇರೆಯವ್ರು ಕ್ಷಮಿಸ್ತಾರೇನಮ್ಮ? ಒಂದು ಅವಕಾಶ ಕೊಡಮ್ಮ ನಮ್ಕ.
ಏನು ಅವಕಾಶ ಕೊಡೋದು? ಏನು ಕೊಡೋದು ಅವಕಾಶ? ಆ ಮಕ್ಕಳು ನೋಡು, ಎಳೆ ಮಕ್ಕಳು, ಎಳೆ ಮಕ್ಕಳಿಗಿರೋ ಪ್ರೀತಿ ವಿಶ್ವಾಸ ನಿಮ್ಗಿಲ್ಲಲ್ಲೋ.
ಅಮ್ಮ, ಆ ಮಕ್ಕಳಿಂದನೇ ನಾವು ಬುದ್ಧಿ ಕಲ್ತಿದ್ದು ಆಯಿತಾ? ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಇನ್ಮೇಲೆ ಯಾವತ್ತೂ ಇಂಥ ತಪ್ಪು ಮಾಡಲ್ಲಮ್ಮ.
ಶಿವಮ್ಮಜ್ಜಿ, ಆ ಬ್ಯಾಗ್ ತುಂಬ ತಾತುಳವೆ, ನೀನೇ ಇಕ್ಕೋ.
ಏನಕ್ಕಪ್ಪ ನನಗೆ ಕಾಸುಗಳು ಕತ್ತಿಸ್ಬಿಟ್ಟು ಆ ಕಾಸುಗಳು ಕಿತ್ಕೊಂಡು ಆ ರೂಮಾಗ ಮೆಲ್ಲಗೆ ಮಲ್ಸ್ಬಿಟ್ಟು ಬಂದ್ಬಿಡ್ತಾರೆ ಅಂತ ಕಟ್ಕುರು ನನ್ನ ಮಕ್ಕಳು. ಸರಿಲ್ಲಪ್ಪ ನನ್ನ ಮಕ್ಕಳು. ಇವಾಗ ಎಂಟ್ರುಗಳೇನೋ ಬೇಸಿಗೆ ರಜೆ ಅಂತ ಊರಿಗೆ ಹೋಗೋರೆ, ಅವ್ರು ಬಂದ ಮೇಲೆ ಇವ್ರನ್ನ ನಾಟಕ ನೋಡ್ಬೇಕು ನೀನು. ಹ್ಞೂ, ಏನು ನಾಟಕ ಆಡ್ತಾರೋ ಎಂಟ್ರುಗಳು ಹಾಕಿದ ಗೆರೆ ದಾಟಲ್ಲ.
ಹೆಂಡತಿ ಮಕ್ಕಳನ್ನ ಬಿಡ್ತೀನಿ ಹೊರತು ನಿನ್ನನ್ನು ಯಾವತ್ತೂ ಬಿಡಲ್ಲಮ್ಮ ನಾನು. ನನಗೊಂದು ಅವಕಾಶ ಕೊಡಮ್ಮ, ನನ್ನ ನಂಬಮ್ಮ ನೀನು. ನಮ್ಮ ಜನ್ಮ ಇದ್ದರೆ ನಿನ್ನ ಮನೆಯಿಂದ ಆಚೆ ಕಳ್ಸಲ್ಲಮ್ಮ. ಹಂಗೆ ಇಕ್ಕೊಂಡು ನೋಡ್ಕೊಂತೀರಮ್ಮ, ಕ್ಷಮಿಸ್ಬಿಡಮ್ಮ.
ಲೇಯ್, ಬೇಕಾಗಿಲ್ಲ ನೀವು ನಂಕ, ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ನೀನು ಮನೆಗೆ ಎಡಕಾಲು ಕೂಡ ಇಟ್ಕೊಡ್ದು ಅನ್ಕೊಂಡಿದ್ನಿ, ಏನೋ ಆ ಮಕ್ಕಳ ಮಕ್ಕ ನೋಡಿ ಸುಮ್ಮನೆ ಆಗಿದ್ದೀನಿ. ಇಲ್ಲ ಅಂದಿದ್ರೆ ನಿಮ್ಮ ಕಿತ್ತು ಗಾಚಾರ. ಒಂದು ತುತ್ತು ಅನ್ನ ಕೊಡ್ರು ಅಂತಂದ್ರೆ ಎಷ್ಟು ಮಾತಾಡ್ತಾ ಇದ್ರಿ. ಹಾಂ, ಇವತ್ತು ಅಮ್ಮ ಅಂತ ಬಂದಿದ್ದೀರಾ, ಅಮ್ಮ ಅಂತ.
ನೀವು ನನ್ನ ಮಕ್ಕಳು ಅಲ್ಲ, ನಾನು ನಿಮ್ಮ ಅಮ್ಮನೂ ಅಲ್ಲ. ಇವತ್ತು ದುಡ್ಡದೆ ಅಂತ ನನ್ನ ಹತ್ರಕ್ಕೆ ಬಂದಿದ್ದೀರಾ?
ಇಲ್ಲಮ್ಮ, ನೀನು ತಪ್ಪು ಮಾತಾಡ್ತಾ ಇದೀಯಾ. ನಿನ್ನ ಹತ್ರ ದುಡ್ಡದೆ ಅಂತ ನಾವು ಬಂದಿಲ್ಲಮ್ಮ.
ಲೇ ಶಂಕರ, ಓ ಚೇತನ್ಯನೋ ಏನಮ್ಮ ನಿನ್ನ ಹೆಸರು? ನಾನು ನಮ್ಮ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ರಮ್ಮ. ಇವ್ರ ಸವಾಸ ನನಗೆ ಬೇಕಾಗಿಲ್ಲ. ಹ್ಞೂ, ಇವ್ರು ಸರಿಯಿಲ್ಲಮ್ಮ, ಸರಿಯಿಲ್ಲ. ಒಂದೊತ್ತು ಊಟ ಆಗೋಕ್ಕೆ ನೂರು ಆಟ ಆಡ್ತಾರೆ. ಹೆಂಡ್ತಿ ಮೇಲೆ ಗಂಡಿ ಕಣೋದು, ಗಂಡ ಮೇಲೆ ಹೆಂಡ್ತಿ ಕಣೋದು, ಈ ಕೆಲಸ ಕೊಡ್ತಾರಮ್ಮ ನಂಗೆ ಇವರು. ಸರಿಯಿಲ್ಲಮ್ಮ ಇವರು.
ಇಲ್ಲ ಶಿವಮ್ಮಜ್ಜಿ, ನೋಡ್ಕೊಂತೀನಿ ಅಂತ ಹೇಳವ್ರು ಇವ್ರು. ಹ್ಞೂ, ಚೆನ್ನಾಗಿ ನೋಡ್ಕೊಂತೀನಿ ಅಂತ. ನೀನೇನ್ ಬಿದಿರ್ ಬೀಳ್ಬೇಡ, ಸುಮ್ಮನೆ ಇಲ್ವಾ?
ಅಯ್ಯೋ, ಇವ್ರು ನೋಡ್ಕೊಂಡು ಇವ್ರ ಮಕ್ಳಿಗಷ್ಟು ಬೆಂಕಿಕ್ತು ಹೇಳಮ್ಮ. ನೋಡ್ಕೊಳಲ್ಲಮ್ಮ ಇವರು, ನೋಡ್ಕೊಳಲ್ಲ. ನಾಟಕ ಆಡ್ತಾರೆ ನಾಟಕ. ಕಂತ್ರಿ ನನ್ನ ಮಕ್ಕಳು ಇವರು, ಕಡಿಮೆ ನನ್ನ ಮಕ್ಕಳೆಲ್ಲ ಬಂಗಾರಂಗೆ. ನನ್ನ ಗಂಡಿದ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸಿದ್ರೆ ಉಳ್ಕೊಳೋನು, ಇನ್ನೂ ನೂರು ವರ್ಷ ಬದುಕಿರೋನು. ಅನ್ಯಾಯವಾಗಿ ಅವನ್ನ ಇವ್ರ ಎದೆ ಮೇಲೆ ಇಕ್ಕೊಂಬಿಟ್ರು. ಕೆಮ್ಮಿ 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 ರಾತ್ರಿ ಹಗಲು ಅಂದಿರ ಕೆಮ್ಮಿ ಕೆಮ್ಮಿ ಹಂಗೆ ಪ್ರಾಣ ಬಿಟ್ನು.
ಅಮ್ಮ, ಆಗಿದ್ದಾಗೋಯ್ತು ಬಿಡಮ್ಮ. ನನ್ನ ಮಾತು ಕೇಳಮ್ಮ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಮ್ಮ. ಇನ್ಮೇಲೆ ಇಂಥ ತಪ್ಪು ಆಗ್ದಿದ್ದಂಗೆ ನೋಡ್ಕೊಂತೀನಮ್ಮ.
ಒಂದೇ ಮನೆಗೆ ತನ್ನಿ ಅಕ್ಕನೂ ತಂಗಿರ್ನ. ಅಯ್ಯೋ, ಬೇರೆ ಬೇರೆ ಮನೆಗ್ಲಾಗ ತಂದರೆ ಕಿತ್ಲಾಡ್ತಾರೆ, ಒಂದೇ ಮನೆಗಾದರೆ ಸರ್ಕೊಂಡು ಹೋಗ್ತಾರೆ ಅಂತ. ಆ ಸುಪನಾತಿಗಳು ಒಂದು ದಿವಸಕ್ಕೂ ಒಂದು ತುತ್ತು ಹಾಕಿಲ್ಲ ಅಕ್ಕನೂ ತಂಗಿಯರಿಬ್ರು. ನನ್ನನ್ನೇ ಮನೆಯಿಂದ ಆಚೆಗೆ ಹಾಕ್ಬಿಟ್ರು.
ಶಿವಮ್ಮಜ್ಜಿ, ನನ್ ಮಾತು ಕೇಳು. ಅವಳು ಇನ್ಮೇಲೆ ನೀನ್ ಚೆನ್ನಾಗಿ ನೋಡ್ಕೊಂತಾರಂತೆ. ಹ್ಞೂ, ಅಂತೇನ ಆದ್ರೆ ನಮ್ಮುಡ್ಕ ಬಂದ್ಬಿಡು, ನಾವೇ ನೋಡ್ಕೊಂತೀವಿ ಆಯ್ತಾ? ನೋಡ್ಕೊಂತೀನಿ ಅಂತ ಹೇಳವ್ರೆ. ಅಂದೆ ಏನಾರ ತೊಂದರೆ ತೊತ್ತಿಡೆ ಸೀದಾ ನಮ್ಮುಡ್ಕ ಬನ್ನಿ ನೀನು, ನಾವೇ ನೋಡ್ಕೊಂತೀವಿ ಅಲ್ಲ ಚೇತನಕ್ಕ? ಹ್ಞೂ ಶಿವಮ್ಮಜ್ಜಿ, ಹಂಗೆ ಮಾಡಿದ್ ನೀನು, ನಾವೇ ನೋಡ್ಕೊಂತೀವಿ ನಿನ್ನ.
ಇಲ್ಲ ಬಿಡಮ್ಮ, ನಾವೇ ನೋಡ್ಕೊಂತೀರಿ ನಮ್ಮ ಅಮ್ಮನ್ನ.
ಬಿಲ್ಕುಲ್ ನಾನು ಇವ್ರ ಮನೆಗೆ ಇರಲ್ಲ ಅಂದರೆ ಇರಲ್ಲ, ಒಂದೇ ಒಂದು ನಿಮಿಷ ಇರಲ್ಲ ನಾನು ಈ ಮನೆಗೆ. ನನಗಣ್ಣು ಕಟ್ಸಿದ ಮನೆ ನಾನು ಇರಬೇಕಾಗ್ದಿದ್ದು, ನನ್ನನ್ನೇ ಕತ್ತಿಡ್ದು ಆಚೆಗೆ ನೆಟ್ಟಿದ್ರಲ್ಲ ಇವರು. ನಾನು ಇವ್ರ ಮನೆಗಿರಲ್ಲ, ಪ್ರಾಣನ ಬಿಡ್ತೀನಿ ಹೊತ್ತು ನಾನು ಇವ್ರ ಜೊತೆಗಿರಲ್ಲ.
ಏನ್ ಮಾತ್ ಕೇಳ ಅಜ್ಜಿ, ಏನ್ ಮಾತ್ ಕೇಳಿ? ಒಂದ್ಸರಿ ಅವಕಾಶ ಕೊಟ್ಟಿಡ ಹುಡ್ಕ, ಅವಳು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ತಾವಳಲ್ಲ. ಹಾ, ಹ್ಞೂ ಶಿವಮ್ಮಜ್ಜಿ, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ತಾವಳಲ್ಲ. ನೋಡು, ಒಂದ್ಸಲ ಅವಕಾಶ ಕೊಡು. ತಾಯಿನ ಹಿಂಗ್ ಮಾಡ್ಕೊಂಬಿಟ್ಟೆ ಹೆಂಗೆಲೋ? ನಿನ್ ಮಕ್ಕಳೇ ತಾನೇ ಅವಳು, ಬೇಡ ಅವಳಲ್ಲ.
ನನ್ನ ಮಕ್ಳೇನಪ್ಪ, ಒಂಬತ್ತು ತಿಂಗಳು ಹೊಟ್ಟೆ ಇಕ್ಕೊಂಡು ತಿಕ್ಕ ತೊಳೆದು ಮಖ ತೊಳೆದು ತಿನ್ನಿಸಿ, ಅದು ನೋಡ್ರಿ ಇದು ನೋಡ್ರಿ ಅನ್ಕೊಂಡು ಹೊಟ್ಟೆ ತುಂಬ ಅನ್ನ ತಿನ್ನಿಸಿ ಸಾಕಿ ಬೆಳೆಸಿ ದೊಡ್ಡದು ಮಾಡಿದ್ನಿ. ಎಂಟ್ರಿಗೆ ತನ್ನೆ ಇವತ್ತು ನನ್ನನ್ನೇ ಬೀದಿಗೆ ತಳ್ಬಿಟ್ರು. ನನ್ನ ಮಕ್ಕಳೇ ನನ್ನ ಮಕ್ಕಳು ಅಂತ ಹೇಳ್ಕೊಳೋದು ನನಗೆ ನಾಚಿಕೆ. ಥೋ, ಇವರು ಹೊಟ್ಟೆ ಉದ್ಯೋಗ. ಇಂಥ ಮಕ್ಕಳು ಯಾರಿಗೂ ಬೇಡಪ್ಪ, ನನ್ನ ಶತ್ರುಗಳಿಗೂ ಬೇಡ ಇಂಥ ಮಕ್ಕಳು. ಒಂದು ತುತ್ತಕ್ಕೂ ನೂರು ಮಾತು ಮಾತಾಡ್ತಾ ಇದ್ರು ಶಂಕರ. ಇವ್ರೇನು ಚಿಕ್ಕದಾಗಿ ಕಾಟ ಕೊಟ್ಟವ್ರ ನಂಕ.
ತುತ್ತಕ್ಕೂ ಒಂದೊಂದು ಮಾತು ಮಾತಾಡೋದು, ಎಂಡ್ರೊಂದು ಮಾತು, ಗಂಡೊಂದು ಮಾತು, ಅವನೇನ್ರೊಂದು ಮಾತು, ಇವನೊಂದು ಮಾತು. ಅಯ್ಯೋ ಎಂಥ ಕಷ್ಟ ಕೊಟ್ಟವ್ರಪ್ಪ. ಇವಾಗ ನಾವು ಇವ್ರ ಮನೆಗೆ ತಿರ್ಕೊಂಬಂದು ಜೀವನ ಮಾಡ್ತಾಯಿದ್ದೀನಿ. ಇವ್ರ ಜೊತೆಗೆ ಏನಾರ ನಾನು ಇದ್ದು ಬಿಟ್ರೆ ಇನ್ನೇನಿಲ್ಲ ಅಷ್ಟೇ ನನ್ನನ್ನು. ಇವಾಗ ಎಂಡ್ರಿಗಳಿಲ್ಲ, ಅದಕ್ಕೆ ನಾಟಕ ಆಡ್ತಾವ್ರೆ. ಎಂಡ್ರಿಗಳು ಬಂದ ಮೇಲೆ ನೋಡ್ಬೇಕು ಇವ್ರ ನಾಟಕನ.
ಅಮ್ಮ, ಆಗಿದ್ದಾಗೋಯ್ತಮ್ಮ, ಕ್ಷಮಿಸ್ಬಿಡಮ್ಮ ನಮ್ಮನ್ನು, ತಪ್ಪಾಗೋಯ್ತಮ್ಮ. ಹ್ಞೂನಮ್ಮ, ತಪ್ಪಾಗೋಯ್ತಮ್ಮ, ಈ ಒಂದು ಅವಕಾಶ ಕೊಟ್ಬಿಡಮ್ಮ. ಇನ್ನೊಂದ್ಸತಿ ಯಾವಾಗೂ ನಾವಿಂಥ ತಪ್ಪು ಮಾಡಲ್ಲಮ್ಮ. ನನ್ನ ನಾನು ಬುದ್ಧಿ ಹೇಳ್ತೀನಮ್ಮ. ನಿನ್ನ ಕಾಲ ಹತ್ರ ಬಿದ್ದಿರ್ತೀರಮ್ಮ ನಾವು ಕೆಲಸ ಮಾಡ್ಕೊಂಡು. ನೀನು ನಮ್ಮನ್ನು ಈ ಒಂದು ಸತಿ ಕ್ಷಮಿಸ್ಬಿಡಮ್ಮ.
ನಿಮ್ಮಂಥ ಪಾಪಿಗಳಿಗೆ ಕ್ಷಮೆ ಇಲ್ಲ. ನಾನೇನಾದರೂ ಕ್ಷಮಿಸಿದ್ರೆ ಆ ಭಗವಂತನು ನನ್ನನ್ನು ಯಾವತ್ತೂ ಕ್ಷಮಿಸಲ್ಲ ಅಂತ ಕಾಟ ಕೊಟ್ಟಿದ್ದೀರ ನೀವು.
ಆಗಿದ್ದಾಗೋಯ್ತಮ್ಮ, ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಆಗಿದ್ದಾಗೋಯ್ತು. ಹ್ಞೂನಮ್ಮ, ಅಣ್ಣ ಹೇಳ್ತಾ ಇರೋದು ನಿಜನೇ.
ಅಯ್ಯೋ ಇವಳಪ್ಪ ಆಚಲ, ಅವಳು ಕಾಲ್ಗೂ ಬಿದ್ದು ಕೇಳ್ಕೊಂತಳು, ಅಲ್ಲ ಅಲ್ಲ ಅಂತ ಹೇಳಲ್ಲಪ್ಪ. ಏನು ಮಾರೋದು? ಹಾ ಮಾ ಶಿವಮಜ್ಜಿ, ಅವಳು ಅಷ್ಟೇ ಹೇಳ್ತಾವ್ರಲ್ಲ, ನಾವು ಏಟಾಡಿಯಲ್ಲ ನಿಂಕ. ಇವ್ರೇನ ನೋಡ್ಕೊಂಡಿಲ್ಲ ಅಂದ್ರೆ ನಮ್ಮ ಹುಡ್ಕ ಬಾ ಅಂತ. ಅಯ್ಯ, ನೀನೇ ನಮ್ಮ ಹಿಂದಾತ ಇದ್ಯಾ?
ಅಯ್ಯೋ ಇವ್ರು ಕೊಡೋ ಕಾಟ ನಿಂಗೇನೋ ತಿಳಿಯೋದು ಶಂಕರ, ನಿಂಗೇನೋ ತಿಳಿಯೋದು, ಅನುಭವಿಸ್ತಳದು ನನಗೆ ತಿಳಿಯೋದು.
ಇನ್ನು ಮೇಲೆ ಏನ ಇವ್ರು ಹಿಂಗೆ ತಾತ ದೊತ್ತರೆ ನಮ್ಮ ಹುಡ್ಕ ಬಾ ಆತ, ನಾವು ನೋಡ್ಕೊಂತಿದೆ.
ಆಯ್ತಪ್ಪ ಆಯ್ತು, ನೀವಿಬ್ಬರು ಇಷ್ಟು ಹೇಳಿದ್ಮೇಲೆ ಇವ್ರನ್ನ ಕ್ಷಮಿಸಿದ್ದೀನಿ ನಾನು. ಇವ್ರೇನು ಹಿಂಗೆ ಕಾಟ ಕೊಟ್ಟವ್ರಂದ್ರೆ ನಾನು ನಿಮ್ಮೂರಿಗೆ ಬಂದ್ಬಿಡ್ತೀನಿ.
ಹಂಗೆ ಮರ, ಮುಂಗೆ ಮರ, ನಮ್ಮ ಹುಡ್ಕ ಬಂದಿದ್ ನೀನು ಆತ. ಅಲ್ಲಿ ಬೇರೆ ತಣ್ಣಿ ನಿಂತು ಆ ಮತ್ತಳು ಆತಾಡೆ ಪಾಪ ನಿನ್ನ ನೋಡಿ.
ಆಯ್ತು ಎದ್ದೇಳ್ರು, ಆಯ್ತು ಎದ್ದೇಳ್ರಿ. ನೋಡ್ತೀನಿ ನೆಂಟ್ರು ಬಂದಮೇಲೆ ಏನೇನು ನಾಟಕ ಆಡ್ತೀರಿ ಅಂತ ನೋಡ್ತೀನಿ ನಾನು. ಅದು ಒಂದು
ಎಂಥದ್ದು ಇಲ್ಲ ಬಿಡಮ್ಮ, ಯಾವ ನಾಟಕನೂ ಇಲ್ಲ, ಯಾವ ನಾಟಕನೂ ಇಲ್ಲ, ಯಾತ್ರದ್ದು ಇಲ್ಲ. ಹ್ಞೂನಮ್ಮ, ಅಣ್ಣ ಹೇಳ್ತಾ ಇರೋದು ನಿಜವೇ, ಯಾವ ನಾಟಕನೂ ಇಲ್ಲ, ಯಾವುದೂ ಇಲ್ಲ. ಇನ್ಮೇಲೆ ನೀನು ಚೆನ್ನಾಗೇ ನೋಡ್ಕೊಂತೀರಿ. ಒಂದ್ಸತಿ ನಮ್ಗೆ ಕ್ಷಮಿಸ್ಬಿಡಮ್ಮ.
ನಿಮ್ಮಕ್ಕ ನೋಡಿ ಕ್ಷಮಿಸ್ತಾ ಇಲ್ಲ ಈ ಎಳೆ ಕಂದುಗಳು. ಅಲ್ಲಿಂದ ನಾನು ಇಲ್ಲಿ ಕುಡ್ಕೊಂಬಂದವಲ್ಲ, ಇವು ಮಗ ನೋಡಿ ನಿಮ್ಮನ್ನ ಕ್ಷಮಿಸ್ತಾ ಇದ್ದೀನಿ ಆಯ್ತಾ? ಇನ್ನೊಂದ್ಸತಿ ಏನೋ ನೀವು ಹಿಂಗೆ ಮಾಡಿದ್ದೀರಂದ್ರೆ ನಾನು ಏನಂತ ತೋರಿಸ್ತೀನಿ.
ಶಿವಮಜ್ಜಿ ಆತ, ನಿಮ್ಮ ಮಕ್ಕಳು ಬಂದರು, ಇನ್ಮೇಲೆ ನೀನ್ ಚೆನ್ನಾಗೇ ನೋಡ್ಕೊಂತಾರೆ. ನೋಡ್ಕೊಂಡಿಲ್ಲ ಅಂದ್ರೆ ನಮ್ಮ ಹುಡ್ಕ ಬಂದಿದ್ ನೀನು. ಆ ಶಿವಮಜ್ಜಿ, ನಾವು ಓದ್ತೀವಿ ಹುಡ್ಕ.
ಬೇಡ ಇರಮ್ಮ, ಇವ್ರು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ ಇರುವ.
ಇಲ್ಲ ಇಲ್ಲ, ನಾವೇ ಓದ್ತಿದೆ.
ಇಲ್ಲ ಈ ಒಂದು ಎರಡು ದಿವಸ ಇದ್ಬಿಟ್ಟು ಹೋಗಿರಿರಿ.
ಇಲ್ಲ ಇಲ್ಲ, ನಾವು ಓಯಕ್ಕೋ. ಬಾ ಚೇತನಕ್ಕ. ಶಿವಮಜ್ಜಿ, ನಾವು ಓದ್ತೀವಿ. ಹಾ, ನೀನ್ ನಮ್ಮ ಹುಡ್ಕ ಬಾ ಒಂದಿನ.
ಹ್ಞೂ ಬರ್ತೀನಮ್ಮ.
ಮುಂದುವರಿಯುವುದು.